ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ ನಯನ ಯೂಟ್ಯೂಬ್ ಚಾನಲ್. ಇವತ್ತಿನ ದಿನ ನಾನು ನಿಮಗೆ ಪಾಲಕ್ ಸೊಪ್ಪು, ಎಲ್ಲರ ಮೂಳೆಗಳಿಗೆ ಶಕ್ತಿ ಕೊಡುವ ಕ್ಯಾಲ್ಶಿಯಂ ಯುಕ್ತವಾಗಿರ್ತಕ್ಕಂತಹ ಪಾಲಕ್ ಸೊಪ್ಪಿನ ರೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಸಣ್ಣ ಮಿಕ್ಸರ್ ಜಾರಲ್ಲಿ 1 ಇಂಚಿನಷ್ಟು ಚಕ್ಕಿ, 2 ಏಲಕ್ಕಿ, 2 ಲವಂಗವನ್ನು ನಾನು ಹಾಕಿ ಸಣ್ಣಗೆ ಹೆಚ್ಚಿರ್ತಕ್ಕಂತಹ ಪಾಲಕ್ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಗಾತ್ರದ ಈರುಳ್ಳಿಯನ್ನು ಹೆಚ್ಚಿ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಕರಿಬೇವು, ಒಗ್ಗರಣೆಗೆ 2 ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿನ ನೀವು ಪೇಸ್ಟ್ ಕೂಡ ಮಾಡ್ಕೋಬೋದು, ಹೆಚ್ಚಿ ಕೂಡ ಹಾಕ್ಬೋದು. ನಾನು ನನ್ನ ಮಗಳು ಸಣ್ಣೋಳು ಇರೋದ್ರಿಂದ ಹೆಚ್ಚಿ ಹಾಕ್ತಾಯಿದ್ದೀನಿ, ಪೇಸ್ಟ್ ಹಾಕಿದರೆ ಖಾರ ಆಗುತ್ತೆ ಅಂತ. ಇನ್ನು 1 ಕಪ್ ರೈಸ್ ಹಿಡಿಯುವಷ್ಟು ಒಂದು ಕುಕ್ಕರನ್ನು ತೊಗೊಂಡು ಅದನ್ನು ಒಲೆ ಮೇಲೆ ಇಟ್ಬಿಟ್ಟು 2 ಟೇಬಲ್ ಸ್ಪೂನ್ ಅಥವಾ 3 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಒಗ್ಗರಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಕ್ಯಾಲ್ಶಿಯಮಿಂದ ಹಲವಾರು ಪ್ರಯೋಜನಕಾರಿಗಳಿವೆ. ಅಂದರೆ ಬಾಣಂತಿಯರಿಗೆ ಈ ಕ್ಯಾಲ್ಶಿಯಮ್ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ಡೆಲಿವರಿ ಆ ಟೈಮ್ನಲ್ಲಿ ಕ್ಯಾಲ್ಶಿಯಂ ಗುಳಿಗೆಯನ್ನು ನುಂಗ್ತಿರ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಈ ಪಾಲಕ್ ರೈಸನ್ನು ಮಾಡಿಕೊಂಡು ತಿನ್ನೋದ್ರಿಂದ ನ್ಯಾಚುರಲ್ ಆಗಿರ್ತಕ್ಕಂಥ ವಿಟಮಿನ್ಸ್ ನಮ್ಮ ಬಾಡಿಗೆ ಅರ್ನ್ ಮಾಡ್ಕೊಳ್ಬೋದು. ಈಗ ನಾವು ರುಬ್ಬಿರ್ತಕ್ಕಂಥ ಮಸಾಲೆನೂ ಕೂಡ ಒಗ್ಗರಣೆಗೆ ಹಾಕಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಈ ಒಂದು ಪಾಲಕ್ ಸೊಪ್ಪನ್ನು ಜಾಸ್ತಿ ಬಾಣಂತಿಯರು ತಿನ್ನೋದ್ರಿಂದ ಹಾಲಿನ ವೃದ್ಧಿ ಹೆಚ್ಚಿಗೆ ಆಗುತ್ತೆ, ಹಾಲು ಹೆಚ್ಚಿಗೆ ಆಗುತ್ತೆ ಅಂತಲೇ ಹೇಳ್ತಾರೆ. ಇನ್ನು ಪಾಲಕ್ ಸೊಪ್ಪಲ್ಲಿ ಬಹಳ ಐಟಮ್ಸ್ಗಳನ್ನ ಕೂಡ ನಾವು ಮಾಡಿಕೊಂಡು ತಿನ್ಬೋದು. ಇನ್ನು ಈ ಒಂದು ಪಾಲಕ್ ಸೊಪ್ಪನ್ನು ನೀರಲ್ಲಿ ಬೇಯಿಸಿ ನಾವು ಪೇಸ್ಟನ್ನು ಕೂಡ ಮಾಡ್ಕೋಬೋದು. ಡಬಲ್ ಡಬಲ್ ಕೆಲಸ ಬೇಡ ಅಂತ ಡೈರೆಕ್ಟಾಗಿ ನಾನು ರುಬ್ಬಿರ್ತಕ್ಕಂಥದ್ದು. ಇನ್ನು ಎಲ್ಲ ನಾವು ರುಬ್ಬಿರ್ತಕ್ಕಂಥ ಮಸಾಲೆಯನ್ನು ಕೂಡ ಹಾಕಿದ್ವಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕಿ, 1/4 ಚಮಚ ಅರಿಶಿಣ ಪುಡಿ, 1 ಚಮಚ ಗರಂ ಮಸಾಲವನ್ನು ಹಾಕಿ ನೀಟಾಗಿ ಮಿಕ್ಸನ್ನ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಸಾಲೆ ಪುಡಿಯನ್ನು ಹಾಕಲೇಬೇಕು ಅಂತ ಏನಿಲ್ಲ, ಯಾಕಂದರೆ ಚಕ್ಕಿ ಏಲಕ್ಕಿ ಲವಂಗವನ್ನು ಹಾಕಿರೋದ್ರಿಂದ ನಾವು ಸ್ಕಿಪ್ ಮಾಡಿದರೂ ನಡೆಯುತ್ತೆ. ಇನ್ನು ತೊಳೆದು ಇಟ್ಕೊಂಡಿರ್ತಕ್ಕಂಥ 1 ಕಪ್ ಅಕ್ಕಿಗೆ 2 ಕಪ್ ಗ್ಲಾಸ್ನಷ್ಟು ನೀರನ್ನು ಬೆರೆಸಿ ಇನ್ನು ಫೈನಲಾಗಿ ರೆಡಿ ಮಾಡಿಕೊಂಡೆ. ಅಕ್ಕಿನೂ ನೀಟಾಗಿ ಹಾಕಿ ಅದಕ್ಕೆ ತಕ್ಕಾಗೆ ನೀರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನು ನೋಡ್ತಿರ್ಬೋದು ಕುದೀತಾ ಇದೆ. ಈ ಕುದೀತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದೊಂದು 3ರಿಂದ 4 ನಿಮಿಷ ಕುಕ್ಕರ್ನಲ್ಲಿ ಕುದಿಸ್ಬಿಟ್ಟು ನಾವು ಆಮೇಲೆ ಕುಕ್ಕರನ್ನ ಕ್ಲೋಸ್ ಮಾಡಬೇಕು. ಆವಾಗ ಏನಾಗುತ್ತೆ ಅಂತಂದರೆ ನಾವು ಮಾಡಿರ್ತಕ್ಕಂಥ ರೈಸು ಉದುರು ಉದುರಾಗಿ ಚೆನ್ನಾಗಾಗುತ್ತೆ. ನಾವು ನೀರು ಇರುವಾಗಲೇ ಡೈರೆಕ್ಟಾಗಿ ಮುಚ್ಚಿದರೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ನೀರು ನೀವು ಕರೆಕ್ಟಾಗಿ ಹಾಕಿದರೂ ಕೂಡ ಒಮ್ಮೊಮ್ಮೆ ಮುದ್ದೆ ಆಗಿರುತ್ತೆ, ಇದೇ ಕಾರಣಕ್ಕೆ ಆಗಿರುತ್ತೆ. 3 ವಿಸಲನ್ನು ಕೂಗಿಸ್ತಾ ಇದ್ದೀನಿ. 3 ವಿಸಲನ್ನು ಕೂಗಿಸಿ, ಇಲ್ಲ ನಿಮಗೆ ಒಂದೇ ವಿಸಲ್ಗೆ ರೆಡಿ ಆಗುತ್ತೆ ರೈಸು ಅಂತ ಎಕ್ಸ್ಪೀರಿಯೆನ್ಸ್ ಇದೆ ಆಗಿರುತ್ತೆ ಒಂದ್ಸಲ ಅಂತಂದರೆ ನೀವು ಆ ಥರನೂ ಮಾಡ್ಕೋಬೋದು. ನಾನಂತೂ 3 ವಿಸಲನ್ನು ಕೂಗಿಸಿದ್ದೀನಿ. ಫೈನಲಾಗಿ ಪಾಲಕ್ ರೈಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು.
ಈ ರೀತಿ ನನ್ನ ಪಾಲಕ್ ರೈಸ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ರೆಡಿಯಾಗಿತ್ತು. ನೀವು ಕೂಡ ಮನೆಯಲ್ಲಿ ಕಡಿಮೆ ಸಮಯದಲ್ಲಿ ಈ ಹೆಲ್ದಿಯಾಗಿರ್ತಕ್ಕಂಥ ಪಾಲಕ್ ರೈಸನ್ನು ಮಾಡಿಕೊಂಡು ಸವಿರಿ. ಹೇಗಾಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಎವ್ರಿ ಒನ್.